ಎಲ್ಲಿಯವರೆಗೆ ಹೋರಾಟ? ಸುವರ್ಣ ಕರ್ನಾಟಕ ಗುತ್ತಿಗೆದಾರರ ಸಂಘಕ್ಕೆ, ಸುವರ್ಣ ಕರ್ನಾಟಕ ಗುತ್ತಿಗೆದಾರರ ಸಂಘಕ್ಕೆ ಜೆಜೆಎಂ ಬಿಲ್ ಅಧಿಕೃತವಾಗಿ ಒಂದು ವಾರದಲ್ಲಿ ಬಿಡುಗಡೆ ಮಾಡಬೇಕು. ಜೆಜೆಎಂ ಬಿಲ್ ಒಂದು ವಾರದಲ್ಲಿ ಗುತ್ತಿಗೆದಾರರ ಬಿಲ್ಲು ಬಿಡುಗಡೆ ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ವಿಧಾನಸೌಧದವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಸುವರ್ಣ ಕರ್ನಾಟಕ ಗುತ್ತಿಗೆದಾರರ ಸಂಘಕ್ಕೆ.
ದಿನ ನಾವೆಲ್ಲ ಗುತ್ತಿಗೆದಾರ, ರಾಜ್ಯಾದ್ಯಂತ ಗುತ್ತಿಗೆದಾರರು, ಸುವರ್ಣ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದಿಂದ ಇವತ್ತು ಒಂದಿನ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈ ಹಿಂದೆ ಜೆ ಜೆ ಎಂ ಬಿಲ್ಲು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ಸಾಲಿಂದ ನಮಗೆ ಬಿಲ್ ಬಿಡುಗಡೆ ಆಗಿಲ್ಲ, ಹಣ ಬಿಡುಗಡೆ ಆಗಿಲ್ಲ. ಕಾಮಗಾರಿ ಪ್ರಗತಿಯಲ್ಲಿದ್ದು ಮತ್ತು ಆ ಕ- ಕಾಮಗಾರಿಗಳನ್ನ ಸುಮಾರು ಮುಗಿಸಿದ್ದೇವೆ. ಯಾವುದೇ ಬಿಲ್ಲು ಬಿಡುಗಡೆ ಆಗದ ಕಾರಣ ನಾವು ಈ ಹಿಂದೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದು ಕೊಡ್ತೇವೆ ಅಂತ ಹೇಳಿದ್ರೆ ಇನ್ನೂ ಇನ್ನೂವರೆಗೂ ಹಣ ಬಿಡುಗಡೆ ಆಗಿಲ್ಲ. ಮತ್ತು ಕೇಂದ್ರ ಸರ್ಕಾರದ fifty percent, state government fifty percent. ಪ್ರಧಾನಮಂತ್ರಿಗಳಿಗೂ ನಾವು ಮನವಿಯನ್ನ ಹೋದ್ ಸಾರಿ ಕಳಿಸಿದ್ದೀವಿ. ಹಾಗಾಗಿ ನಮ್ಮ ಹಣ ನಮಗೆ ಬರದೇ ಇರೋದ ಕಾರಣಕ್ಕೆ ನಾವು ಸಾಂಕೇತಿಕವಾಗಿ ರಾಜ್ಯಾದ್ಯಂತ ಗುತ್ತಿಗೆದಾರರು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಹಿನ್ ಈ ಮೊನ್ನೆ ಸುಮಾರು ಒಂದು ಇಪ್ಪತ್ತು ದಿವಸದ ಹಿಂದೆ ಇದೇ ಜೆ ಜೆ ಎಂ ಬಿಲ್ಲು ಬರದೇ ಇದ್ದ ಕಾರಣ ಆ ಆನಂದ ಆ ಒಬ್ಬ ಹುಡುಗ ವಿಷ ಕುಡಿದು ಸತ್ತೋಗಿದ್ದಾನೆ. ಈಗ ಇನ್ನು ಉಳಿದಂತ ಕಾಂಟ್ರಾಕ್ಟರ್ ಅವರು ಇವರು ದುಡ್ಡನ್ನ ಬಿಡುಗಡೆ ಮಾಡ್ಲಿಲ್ಲಿದ್ರೆ ನಮಗೆ ದಯಾಮರಣವನ್ನ ಕೊಡಿ, ನಾವು ಕೂಡ ಸಾಮೂಹಿಕ ಸಾಮೂಹಿಕವಾಗಿ ನಾವು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಲಿಕ್ಕೆ ಇವತ್ತು ತಯಾರಿದ್ದೇವೆ. ಇಲ್ಲ ಹಣ ಕೊಡ್ತೀರೋ, ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಲಿಕ್ಕೆ ದಯಾಮರಣ ನೀವು ಘೋಷಣೆ ಮಾಡಿಬಿಡಿ. ನಾವು ಸಾಮೂಹಿಕವಾಗಿ ಈ ನಿರ್ಧಾರಕ್ಕೆ ನಾವು ಬರಕ್ ಸಿದ್ಧರಿದ್ದೇವೆ. ಇವತ್ತು ಗುತ್ತಿಗೆದಾರರು ರಾಜ್ಯದ ರಾಜ್ಯಾದ್ಯಂತ ಪಿ ಡಬ್ಲ್ಯೂ ಆಗಿರ್ಬೋದು, ಕೆ ಎನ್ ಎಲ್ ನೀರಾವರಿ ನಿಗಮ ಆಗಿರ್ಬೋದು, ಯಾವುದೇ ಹಣ ಇವತ್ತು ಸರಿಯಾಗಿ ಬಿಡು- ಬಿಡುಗಡೆ ಆಗ್ತಾ ಇಲ್ಲ. ಇದು ಪಂಚಾಯತ್ ರಾಜ್ಯದ ಪಂಚಾಯತ್ ರಾಜ್ ಹಣ ಅಂತೂ ಜೆ ಜೆ ಎಂ ಮನೆ ಮನೆ ಗಂಗೆ ಈ ಹಣ ಕೆಲಸ ಮಾಡಿ ಮುಗಿದ್ರು ಕೂಡ ಇವತ್ತು ಬರದೇ ಇರೋದು ದುರಂತ. ಹಾಗಾಗಿ ನಮಗೆ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಾವು ಕೆಲಸವನ್ನು ಮಾಡಿದ್ದೇವೆ. ಈ ಹಣ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ನಾವು ರಾಜ್ಯ ಅಧ್ಯಕ್ಷರಾದ ಜೆ ಜಯಪ್ಪ ಜೋಗಿ ಜಯಪ್ಪನವರು ನಾವು ಮನವಿಯನ್ನು ಮಾಡಿಕೊಡ್ತೀವಿ ಸರ್ಕಾರಕ್ಕೆ.